ಸರ್,
ಕಾಣುತ್ತೆ ಬೇಡವಾ?
ಮೊದಲಿಗೆ ಈ ವೇದಿಕೆಗೆ ನಿಮ್ಗೆ ಸ್ವಾಗತ ಕೋರ್ತಾ ಹುಟ್ಟು ಹಬ್ಬದ ಶುಭಾಶಯಗಳು ಸರ್.
ಬರ್ತಾ ಬರ್ತಾ ಇದೆ. ಬರ್ತಾ ಇದೆ ಬರ್ತಾ ಇದೆ. ಯಾವುದು ಲೈವ್ ಬೇಡ ಬಿಡಿ, ಆಮೇಲೆ ಮಾಡೋಣ. ಲೈವ್ ಎಲ್ಲ ಸೆಟ್ ಮಾಡೋಕ್ಕಾಗಲ್ಲ ಈಗ.
ಅವರೆಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ.
ಅಣ್ಣ ನೀನು ಸ್ವಲ್ಪ ಬ್ಯಾಕ್ ಸೈಡ್ ಬ್ಯಾಗ್ ಇದು ಮಾಡ್ಕೊಳ್ಳಿ, ಸ್ವಲ್ಪ ಬ್ಯಾಗ್ ತಗೊಳ್ಳಿ.
ಹಾಗೆ ಹುಟ್ಟು ಹಬ್ಬದ ಈ ಸುದಿನ ನಿಮ್ಮ ಹುಟ್ಟು ನನ್ನನ್ನು ಸೇರಿಸಿ ನಿಮ್ಮನ್ನ ಆರಾಧಿಸುವಂತ ಪ್ರತಿಯೊಬ್ಬ ಅಭಿಮಾನಿ ಬಳಗಕ್ಕೂ ದೊಡ್ಡ ಹಬ್ಬ. ಹಾಗಾಗಿ ಹರಿಹರಪುರದ ಶಾರದಾ ಮಠದಿಂದ ನೀವು ಆರೋಗ್ಯವಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತ ಒಂದು ಒಳ್ಳೆ ಪೂಜೆ ಮಾಡಿಸಿ ಪುರೋಹಿತರ ಬಳಗ ಬಂದಿದ್ದಾರೆ ನಿಮ್ಗೆ ಆಶೀರ್ವಾದ ಮಾಡೋದಕ್ಕೆ.
ಮೇಲೆ ಇಟ್ಕೊಳ್ಳಿ.
ಮೊದಲಿಗೆ ಅದಾದ ನಂತರ ಕಾರ್ಯಕ್ರಮ ಶುರು ಮಾಡೋಣ.
ॐ सविता पश्चातात् सविता पुरस्तात् सवितो धरातात् सविता धरातात् सविता नः सवता सर्वता आतिं सविता नो आरासतां दीर्घमायो।
ಅಲ್ಲಿ ನೋಡ್ಕೊಳ್ಳಿ, ಅಲ್ಲಿ ನೋಡ್ಕೊಳ್ಳಿ, ನೀವು ಕರೆಕ್ಟಾಗಿ ಹಿಡ್ಕೊಳ್ಳಿ. ಓಕೆ ಓಕೆ
शतमानं भवति शताय पुरुष शतेन्द्रिय आयुष्येवेन्द्रिये प्रतितिष्ठति।
ಓಕೆ ಓಕೆ ಸರ್, ಧನ್ಯವಾದಗಳು ಸರ್.
ಅಲ್ಲಿ ನೋಡ್ಕೊಳ್ಳಿ ನೀವು, ಅಲ್ಲಿ ನೋಡ್ಕೊಳ್ಳಿ ಸಾಕು.
ಹಾಗೆ ಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ Shri C K Ramamurthy sir, B Somashekar sir ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು, ಹಾಗೆ ಶ್ರೀ ಮಂಜುನಾಥ್ ರೆಡ್ಡಿ ಅವರು ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು, ಇವರೆಲ್ಲರೂ ಕೂಡ ಸರ್ ವಿಶ್ ಮಾಡೋದಕ್ಕೋಸ್ಕರ ಈ ವೇದಿಕೆಗೆ ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹಾಗೆ ಇವತ್ತಿನ ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಆರ್ಗನೈಸ್ ಆಗೋದಕ್ಕೆ ಅವರೆಲ್ಲರ ಸಪೋರ್ಟ್ ತುಂಬಾನೇ ಇದೆ. ದಯವಿಟ್ಟು ಅಡ್ಡ ಬರಬೇಡಿ ಸರ್, ಪ್ಲೀಸ್ ಪ್ಲೀಸ್, ದಯವಿಟ್ಟು ಕ್ಯಾಮ್ರಾಗಳಿಗೆ ಅಡ್ಡ ಬರಬೇಡಿ. ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್.